ನೋಡ್ತಾ ಇರ್ಬೋದು, ಕರು ತಿನ್ನಲಿಕ್ಕಿಟ್ಟು ಈಗ ಸೊಪ್ಪು ತರಲಿಕ್ಕೆ ಹೊರಟಿದ್ದೀನಿ. ನಮ್ಮ ಕರುನ ನೋಡಿ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ತಾಯಿನ ಹೊರಗಡೆ ಬಿಟ್ಟಿದ್ದೀನಿ. ಎಷ್ಟು ಮುದ್ದಾಗಿದ್ದಾಳಲ್ವಾ? ನಿಮಗೂ ಕೂಡ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಿ ಎಲ್ಲರೂ ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ನಮ್ಮ ಕರು ಕೂಡ ಹೇಳ್ತಾ ಇದ್ದಾಳೆ ನೋಡಿ, ಹೌದು ಹೌದು ಅಂತ. ನಾನೀಗ ಸೊಪ್ಪು ತರಲಿಕ್ಕೆ ಹೋಗಬೇಕು. ಮತ್ತು ಆ ಕರುವಿನ ತಾಯಿನ ಹೊರಗಡೆ ಬಿಟ್ಟಿದ್ದೀನಿ, ಅದಕ್ಕೆ ಸೊಪ್ಪು ತಂದು ಹಾಕಬೇಕು ಇವಾಗ. ಓಕೆ ಫ್ರೆಂಡ್ಸ್, ಆಮೇಲೆ ಸಿಗ್ತೀನಿ. ನಾನು ಸೊಪ್ಪು ತರಲಿಕ್ಕಂತ ಹೊರಟ ತಕ್ಷಣ ಅವಳು ಕೂಡ ನಾನು ಬರ್ತೀನಿ ಅಂತ ಹೇಳ್ತಾ ಇದ್ದಾಳೆ. ನೋಡಿ, ನೋಡ್ತಾ ಇರ್ಬೋದು, ನಾನು ಬರ್ತೀನಿ ಅಂತ ಮೇಲೆ ಹತ್ತಾ ಇದ್ದಾಳೆ. ಅವಳು ಕೂಡ ಬರ್ತಾಳಂತೆ ಸೊಪ್ಪಿಗೆ. ಈಗ ನಾನು ಸೊಪ್ಪು ತರಲಿಕ್ಕೆ ಹೊರಟೆ ಫ್ರೆಂಡ್ಸ್. ಇವತ್ತು ಸ್ವಲ್ಪ ಮೋಡ ಆಗಿದೆ, ಹಾಗೆ ಸ್ವಲ್ಪ ಮಳೆ ಬರೋ ಥರ ಆಗಿದೆ. ನಿನ್ನೆ ರಾತ್ರಿ ಒಂದು ಸ್ವಲ್ಪ ಮಳೆ ಬಂದಿತ್ತು. ಒಂದು ನಾಲ್ಕೈದು ದಿನದಿಂದ ಮಳೆನೇ ಇರಲಿಲ್ಲ. ಇವತ್ತು ಸ್ವಲ್ಪ ಮಳೆ ಬರೋ ಥರ ಕಾಣಿಸ್ತಾ ಇದೆ, ಮೋಡನೂ ಆಗಿದೆ. ಒಂದು ಸ್ವಲ್ಪ ಬಿಸಿಲು, ಒಂದು ಸ್ವಲ್ಪ ಮೋಡ ಕೂಡ ಇದೆ. ನೋಡಿ ನಮ್ಮ ತೋಟ ಹೇಗಿದೆ ಅಂತ ಅಂದ್ಬಿಟ್ಟು. ಹಾಗೆ ನೋಡಿ ಫ್ರೆಂಡ್ಸ್, ನಾನು ಬಸಳೆ ನೆಟ್ಟಿದ್ದೀನಿ, ತುಂಬ ಚೆನ್ನಾಗಾಗಿತ್ತು. ಸ್ವಲ್ಪ ಎಲ್ಲ ಕೊಯ್ದಿದ್ದೀನಿ. ಈಗ ಮಳೆಗಾಲ ಅಲ್ವಾ, ಮಳೆ ಶುರುವಾಗಿದೆ ಅಲ್ವಾ, ಚೆನ್ನಾಗಿ ಚಿಗುರ್ಕೊಂಡ್ಬಿಟ್ಟಿದೆ, ತುಂಬ ಇದೆ. ರಾಣಿ, ಐ ಏನು ಮಾಡ್ತಿದೀಯಾ? ನೋಡಿ, ನಾನು ಸೊಪ್ಪು ಕೊಯ್ಲಿಕ್ಕಂತ ಬರುವಾಗ ಅವಳು ಕೂಗಿ ಕರಿತಾ ಇದ್ದಾಳೆ ನನ್ನನ್ನು. ರಾಣಿ, ಏನು ಏನೇ ಆ ಏನ? ಹಾಯ್, ಹಲೋ, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ಎಲ್ಲ ಕಡೆ ಎಷ್ಟು ಚೆನ್ನಾಗಿದೆ ಹಸಿರು ಅಂತ. ಮಲೆನಾಡು ಮಲೆನಾಡು ಹೇಗಿದೆ ಅಂತ ಅಂದ್ಬಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಈಗ ಸ್ವಲ್ಪ ಸೊಪ್ಪನ್ನು ಕೊಯ್ದಿದ್ದೀನಿ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ನೀವು, ತೋರಿಸ್ತೀನಿ ನಿಮಗೆ. ಹಾಗೆ ಕರು ಕೂಡ ಕೂಗ್ತಾ ಇದೆ ಬಾ ಅಂತ. ನೋಡಿ, ಸ್ವಲ್ಪ ಸೊಪ್ಪು ಕೊಯ್ದೆ, ಅದು ನನಗೆ ಜಾಸ್ತಿ ಸಿಗ್ತಾ ಇಲ್ಲ ಮರದಲ್ಲಿರೋದು. ಇಲ್ಲಿ ಕೆಳಗಡೆ ಸಿಕ್ಕುವಂಥದ್ದನ್ನು ಸ್ವಲ್ಪ ಕೊಯ್ದಿದ್ದೀನಿ ನಾನು. ಸಾಕು ಇವತ್ತಿಗೆ ಸಾಕು ಸ್ವಲ್ಪನೇ. ನೋಡಿ ಫ್ರೆಂಡ್ಸ್, ನನ್ನ ಮಗನೂ ಕೂಡ ಕೊಟ್ಟಿಗೆಗೆ ಬಂದಿದ್ದಾನೆ. ಏನು ಮಾಡ್ತಾ ಇದೀಯಾ?
ಇಲ್ಲಿ ತಗೊಂಡಿದ್ದೀನಿ.
ಯಾಕೆ ಅದು?
ಕಾಕೆಗೂ ಹಾಕಿದೆ.
ಹಾಂ,
ಕಾಕೆಗೂ.
ಕರು ಹತ್ರ ಕಾಗೆ ಬರ್ತಾ ಇದೆ ಅಂದ್ಬಿಟ್ಟು ಅದಕ್ಕೆ ಹೊಡಿಲಿಕ್ಕಂತೆ, ಅದು ಹೊಡಿತೀನಿ ಅಂತ ಹೇಳಿಬಿಟ್ಟು ಅವನು ಅದನ್ನು ಹಿಡ್ಕೊಂಡು ಕೂತಿದ್ದಾನೆ. ಕಾಗೆ ಎಲ್ಲ ಓಡೋದು. ಎಲ್ಲಿದೆ ಕಾಗೆ?
ಅಲ್ಲಿ.
ಹೋಯ್ತಾ?
ಹ್ಮ್.
ಹಾಂ,
ಮತ್ತೆ ಹಾಕೋತೀನಿ.
ಮತ್ತೆ ಬಂದರೆ ಹೊಡಿತೀಯಾ?
ಹ್ಮ್.
ಹಾಂ, ಅವಳಿಗೆ ಬೇಕಂತೆ. ಹಾಂ, ಕೊಡ್ತೀಯಾ? ನಿನ್ನ ಮುದ್ದು ಮಾಡ್ತಿದ್ದಾಳೆ ನೋಡು. ಹಾಂ ಅಲ್ವಾ? ಹಾಂ, ಮುದ್ದು ಮಾಡ್ತಾ ಇದ್ದಾಳಲ್ವಾ ನಿನ್ನನ್ನು? ಹಾಂ, ಹೌದಾ?
ಬೇಕು.
ಹಾಂ, ಏನಂತೆ ಏನಂತೆ? ಹಾಂ, ನೋಡು ನೋಡು, ನೀನು ಆಸೆ ಮಾಡು, ಆಸೆ ಮಾಡು ನೀನು. ಹಾಂ ಹಾಂ, ನಿಧಾನ ನಿಧಾನ ಇಡಬೇಕು. ಅಲ್ಲೇ ಇಡು ಕೆಳಗೆ, ಅಲ್ಲೇ ಇಡು, ಇರಲಿ ಅದು.
ಎಲ್ಲಿ ಎಲ್ಲಿ?
ಹಾಂ, ಇರಲಿ, ಅಲ್ಲೇ ಕೆಳಗಿಡು, ಅಲ್ಲೇ ಎಲ್ಲಾದರೂ ಇಡು. ಹಾಂ, ನೋಡಿ ಫ್ರೆಂಡ್ಸ್, ಮತ್ತೆ ಮೋಡ ಆಯಿತು, ಗಾಳಿ ಬರ್ತಾ ಇದೆ, ಚೆನ್ನಾಗಿ ಗಾಳಿ ಬೀಸ್ತಾ ಇದೆ ಈಗ.
ಅಮ್ಮ ಅಮ್ಮ, ನನ್ನ
ಹ್ಞೂ, ನಿಧಾನ, ಬೀಳಬೇಡ ನೀನು, ನೀನು ಬೀಳಬೇಡ ಆಯಿತಾ? ಹ್ಞೂ. ಅಯ್ಯೋಯ್ಯೋ, ಏನು ಮಾಡ್ತು? ಆಸೆ ಮಾಡ್ತಾ?
ಮಾಡು.
ಆಸೆ ಮಾಡು ಈಗ ನೋಡೋಣ. ದುಡ್ಡು ಬೇಡ, ದುಡ್ಡು ಬೇಡ, ನೀನು ಆಸೆ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಹೇಳು, ನೀನು ಹೇಳು.
ಅದೇ ಮಾಡಬೇಕು. ಇಲ್ಲಿ ಇಲ್ಲಿ.
ದುಡ್ಡು ದುಡ್ಡು ಬೇಡ ಹೇಳು.
ದುಡ್ಡು ಬೇಡ.
ನಾನು ಬೀಳ್ತೇನೆ.
ಸಾರಿ.
ಸರಿ, ನಾನು ಬೀಳ್ತೇನೆ, ನನ್ನ ಮಗು ಅಲ್ವಾ ಹೇಳು. ನಿನ್ನ ಥರನೇ ನಾನು ಮಗು ಹೇಳು, ಹೇಳು.
ಏಯ್ ನೋಡು.
ಏಯ್ ನೋಡೆ ಇಲ್ಲಿ ಚಂದ್ರಿ, ನೋಡೆ ನೋಡೆ,
ನೋಡೆ. ನನ್ನ ನಾನು ತಿನ್ನದೆ.
ನಾನು ಚಿನ್ನು ಕಣೆ.
ಚಿನ್ನ ಮರೆಯ ನಿನ್ನ ತಬದ ತಬದೆ ಶಂಕ ಪುಂಕ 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 ಪುಂಕ
ಹ್ಞೂ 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 ಹ್ಞೂ
ಪೂಪಚ್ಚೆ ಅವ
ಹ್ಞೂ ಹ್ಞೂ
ಅಂತ.
ಏನೇ ಹ್ಞೂ ಏನೇ ನೋಡೋಣ, ಮುಖ ನೋಡೋಣ. ಸುಂದ್ರಿ ರಾಣಿ, ಮುಖ ನೋಡೋಣ. ರಾಣಿದು ಏನಿದೆ ಕಣ್ಣಲ್ಲೇನೋ ಇದೆಯಲ್ಲ, ನೋಡೋಣ ನೋಡೋಣ. ಇದೇನಿದೆ ನೋಡೋಣ. ಹ್ಞೂ ಉಣುಕಚ್ಚಿದೆಯಾ ಕಣ್ಣಿಗೆ? ನೋಡೋಣ, ಹೌದಾ ನೋಡೋಣ. ಓ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ಕಣ್ಣು ರೆಪ್ಪೆಯಲ್ಲಿ ಒಂದು ಉಣುಗಿದೆ. ತುಕ ಓ, ಮುಖ ತೋರಿಸ್ತಾ ಇಲ್ಲ. ಹಾಂ ಹ್ಞೂ ನೋಡಿ ಇಲ್ಲಿ. ಹ್ಞೂ ನೋಡಿ ನೋಡಿ, ಇದೆ ನೋಡಿ ಇಲ್ಲಿ, ಇಲ್ಲಿದೆ ನೋಡಿ. ತೆಗಿತೀನಿ ಬಾ ಬಾ. ಕಚ್ಚುತ್ತಲ್ವ ಇಲ್ಲಾಂದರೆ? ಬಾ ಇಲ್ಲಿ ಬಾ. ಬೇಡವಾ ಬೇಡವಾ ತೆಗಿಯೋದು? ತೆಗಿಯೋದು ಬೇಡವಾ ಬೇಡವಾ? ಹ್ಞೂ ಬೇಡವಾ ತೆಗಿಯೋದು? ಇರಲಿಯಾ ಹಾಗೆ ಇರಲಿಯಾ? ಹಾಗೆ ಇರಲಾ? ಇರಲಿ ಇರಲಿ, ಹಾಗೆ ಇರಲಿ, ಹಾಗೆ ಇರಲಿ. ಹ್ಞೂ ನೀನು ತೆಗಿಬೇಕಂತೆ, ನೀನು ತೆಗಿಬೇಕಂತೆ. ಅಯ್ಯೋ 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 ಅಯ್ಯೋ, ಏನು ಮಾಡ್ತಿದ್ದಾಳೆ? ಏನು ಮಾಡ್ತಿದ್ದಾಳೆ ನಿಂಗೆ?
ಹಿ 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 ಛೀ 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 ಛೀ.
ಮುದ್ದು ಮಾಡವಳಿಗೊಂದು. ಮುದ್ದು ಮಾಡವಳನ್ನ ನಿಧಾನ. ಆ ವಾವ್,
ನಾನು ಮಂಪೆ ನಾನು ನಾನು ಹಾ
ನಿನ್ಗಿಷ್ಟನ ಅವಳ? ನಿಂಗಿಷ್ಟನ ಅವಳ? ನಿಂಗಿಷ್ಟನ ಅವಳ? ಯಾಕಿಷ್ಟ?
ಕಣ್ಣು ಪಿತೈ ಬರ್ತದ ಹೇಗೆ.
ಹ್ಞೂ ಹ್ಞೂ ತುಂಬಾ ಗಾಳಿ ಬೀಸ್ತಾ ಇದೆ, ನೋಡ್ತಾ ಇರ್ಬೋದು. ಹಾಗೆ ಮೋಡ ಕೂಡ ಆಯಿತು, ಇವಾಗ ಮಳೆ ಬರುತ್ತೆ, ಅದಕ್ಕೆ ತುಂಬ ಗಾಳಿ ಬೀಸ್ತಾ ಇದೆ ನೋಡಿ ಫ್ರೆಂಡ್ಸ್. ಗಾಳಿ ಸೌಂಡ್ ಕೂಡ ಕೇಳಿಸ್ತಾ ಇದೆ ಅಂತ ಅಂದ್ಕೊಳ್ತೀನಿ.
ನಾನು ಇಲ್ಲೇ ಇತ್ತಲ್ಲ.
ಓಕೆ ಫ್ರೆಂಡ್ಸ್, ಆಮೇಲೆ ಸಿಗ್ತೀನಿ. ನಾವು ಮನೆಗೆ ಹೊರಟ್ವಿ ಕೊಟ್ಟಿಗೆಯಿಂದ. ಈಗ ಅದಕ್ಕೆ ಕೂಗ್ತಾ ಇದ್ದಾಳೆ ಅವಳು, ನಾವು ಮನೆಗೆ ಹೋಗ್ತೀವಿ ಅಂದ್ಬಿಟ್ಟು. ಮಳೆ ಬೇರೆ ಬರ್ತಾ ಇದೆ, ಕೇಳಿಸ್ತಾ ಇರ್ಬೋದು. ಮಳೆ ಶುರುವಾಯಿತು, ಆಮೇಲೆ ಸಿಗೋಣ.